ನಮಂತಿ ಋಷಯೋ ದೇವಾಃ ನಮಂತ್ಯಪ್ಸರಗಣಾಂ ಗಣಾಃ ನರಾ ನಮಂತಿ ದೇವೇಶಂ ನಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವಮಹಾಪುರಾಣದ ರುದ್ರ ಸಂಹಿತೆಯಲ್ಲಿರುವ ಸತೀಖಂಡದ ವಿಚಾರಗಳನ್ನು ನಾವು ಕೇಳೋಣ. ಸೂತರು ಶೌನಕಾದಿ ಮಹರ್ಷಿಗಳಿಗೆ ಬ್ರಹ್ಮನಾರದರ ಸಂವಾದದ ಕುರಿತಾಗಿ ಹೇಳುತ್ತಿದ್ದರು. ನಾರದನು ಬ್ರಹ್ಮದೇವನನ್ನು ಕುರಿತಾಗಿ, ಕೈಲಾಸವಾಸಿ ಶಿವನು ಮೊದಲು ಮಂಗಲ ಸ್ವರೂಪ ದಕ್ಷಪುತ್ರಿಯನ್ನು ವಿವಾಹದಿಂದ ಸ್ವೀಕರಿಸಿದ್ದನು. ನಂತರ ಹಿಮಾಲಯ ಕನ್ಯೆ ಪಾರ್ವತಿಯನ್ನು ಹೊಂದಿದನು. ಈ ಕಥೆ ಏನು, ಅದನ್ನು ತಿಳಿಸಬೇಕು ಎಂಬುದಾಗಿ ಬ್ರಹ್ಮದೇವರಲ್ಲಿ ನಾರದ ಮಹರ್ಷಿಯು ವಿನಮ್ರನಾಗಿ ಕೇಳಿಕೊಳ್ಳುತ್ತಾನೆ. ಆಗ ಬ್ರಹ್ಮನು, ಸಂಧ್ಯಾ ಎಂಬ ಕನ್ಯೆಯು ನನ್ನಿಂದ ಉತ್ಪನ್ನಳಾದಳು. ನಾನು ಆಕೆಯಲ್ಲಿ ಕಾಮಪೀಡಿತನಾದೆನು. ಅದರಿಂದ ನಾನು ದಕ್ಷ ಮೊದಲಾದ ಮಕ್ಕಳಿಂದ ತಿರಸ್ಕಾರಕ್ಕೆ ಗುರಿಯಾದೆನು. ಆಗ ದಕ್ಷನು ತನ್ನ ರಾಣಿಯಿಂದ ಸತೀದೇವಿಯನ್ನು ಉತ್ಪಾದಿಸಿದನು. ಆ ದಕ್ಷಪುತ್ರಿ ಸತೀದೇವಿಯೇ ಉಮೆಯು. ಅವಳು ಘೋರ ತಪಸ್ಸು ಮಾಡಿ ರುದ್ರ ರುದ್ರ ಪತ್ನಿಯಾದಳು. ಆಗ ರುದ್ರನು ಸ್ವತಂತ್ರನಾಗಿ ತಾನು ಸಂತತಿಯನ್ನು ಉತ್ಪನ್ನ ಮಾಡುವ ಇಚ್ಛೆಯಿಂದ ತನ್ನ ಸ್ತ್ರೀ ಉಮೆಯಲ್ಲಿ ರಮಾಮಾಣನಾದನು. ಹೀಗೆ ಗೃಹಸ್ಥನಾಗಿ ಎಷ್ಟೋ ದಿನ ಸುಖದಿಂದ ಇರಹತ್ತಿದನು. ಅಷ್ಟರಲ್ಲಿ ಶಿವಮಾಯೆಯಿಂದ ದಕ್ಷನಿಗೆ ಗರ್ವವು ಉತ್ಪನ್ನವಾಯಿತು. ಅವನು ಸುಕ್ಕಿನಿಂದ ಮಹಾದೇವನನ್ನು ನಿಂದಿಸ ಹತ್ತಿದನು. ಅವನು ತನ್ನ ಸಿರಿಯ ಮದದಿಂದ ದೊಡ್ಡ ಯಜ್ಞ ಮಾಡಿದನು. ಆ ಯಜ್ಞಕ್ಕಾಗಿ ಅವನು ನನ್ನನ್ನು, ವಿಷ್ಣು ಮೊದಲಾದ ದೇವತೆಗಳನ್ನು, ಋಷಿಮುನಿಗಳನ್ನು ಆಮಂತ್ರಿಸಿದನು. ಆದರೆ ತನ್ನ ಅಳಿಯನಾದ ಶಿವನನ್ನು, ಮಗಳಾದ ಉಮೆಯನ್ನು ಆ ಸಮಾರಂಭಕ್ಕೆ ಕರೆಸಲಿಲ್ಲ. ಸತೀದೇವಿಗೆ ತಂದೆಯ ಈ ಕೃತಿಯು ಮನಸ್ಸಿಗೆ ಬರಲಿಲ್ಲ. ಆದರೂ ಅವಳು ಅವರ ಆಮಂತ್ರಣವಿಲ್ಲದೆ ತಂದೆಯ ಯಜ್ಞಕ್ಕೆ ಹೋದಳು. ದಕ್ಷನು ಆಕೆಯನ್ನು ಕಂಡು ಶಿವನಿಂದೆ ಮಾಡಹತ್ತಿದನು. ಪತಿಯ ಕುರಿತು ಮಾಡುವ ನಿಂದೆಯು ಆ ಉಮೆಗೆ ಸಹನೆಯಾಗಲಿಲ್ಲ. ಅದರಿಂದ ಅವಳು ಅಲ್ಲಿಯ ಯಜ್ಞಕುಂಡದಲ್ಲಿ ಹಾರಿಕೊಂಡಳು. ಸತಿಯು ಶರೀರ ತ್ಯಾಗ ಮಾಡಿದುದನ್ನು ಕೇಳಿ ಶಿವನು ಕ್ರೋಧಾನ್ವಿತನಾದನು. ಅವನು ಆಗಲೇ ಸಿಟ್ಟಿನಿಂದ ತನ್ನ ಜಟೆಯಲ್ಲಿಯ ಒಂದು ಶಿರೋರುಹವನ್ನು ಕಿತ್ತುಕೊಳ್ಳಲು ವೀರಭದ್ರನು ಉತ್ಪನ್ನನಾದನು. ಈ ಬಗೆಯಾಗಿ ಶಿವನ ಕೋಪದಿಂದ ಪ್ರಕಟಿತ ವೀರಭದ್ರನು ಮುಂದುವರಿದು ಹೋಗಿ ದಕ್ಷನ ಯಜ್ಞವನ್ನೆಲ್ಲ ಕೆಡಿಸಿ ಅವನ ರುಂಡವನ್ನು ಹಾರಿಸಿದನು. ಅದರಿಂದ ಸಮಸ್ತ ಲೋಕದಲ್ಲಿ ಅಶಾಂತಿಯು ಉತ್ಪನ್ನವಾಯಿತು. ಎಲ್ಲರೂ ದೀನವತ್ಸಲ ರುದ್ರನನ್ನು ಪ್ರಾರ್ಥಿಸ ಹತ್ತಿದರು. ಆಗ ಶಿವನ ಕೃಪೆಯಿಂದ ದಕ್ಷನನ್ನು ಪುನಃ ಸಜೀವಗೊಳಿಸಿದನು ಹಾಗೂ ಸತ್ಕರಿಸಿ ಯಜ್ಞವನ್ನು ಮಾಡಿಸಿದನು. ಸತೀದೇವಿಯು ಶರೀರತ್ಯಾಗ ಮಾಡಿದ ಕೂಡಲೇ ಆಕೆಯ ದೇಹದಿಂದ ಒಂದು ಜ್ವಾಲೆಯು ಉದಿತವಾಗಿ ಹೋಗಿ ಪರ್ವತದ ಮೇಲೆ ಸುತ್ತಾಡ ಹತ್ತಿತು. ಅದು ಅಲ್ಲಿ ಜ್ವಾಲಾಮುಖಿಯಾಯಿತು.
ಇಂದಿಗೂ ಕೂಡ ಹಿಮಾಲಯ ಪರ್ವತದಲ್ಲಿಯ ಆ ಜ್ವಾಲಾಮುಖಿಯ ದರ್ಶನದಿಂದ ಎಲ್ಲ ಬಯಕೆಗಳು ಈಡೇರುವುದು. ಆ ಜ್ವಾಲಾಮುಖಿಯೇ ಹಿಮಾಲಯ ಪುತ್ರಿಯಾದಳು. ಪಾರ್ವತಿ ಎಂಬ ನಾಮದಿಂದ ಪ್ರಸಿದ್ಧಳಾದಳು. ಪರ್ವತರಾಜನ ಪುತ್ರಿಯಾದ ಪಾರ್ವತಿಯು ಕಠಿಣ ತಪಸ್ಸು ಮಾಡಿ ಶಿವ ಶಂಭುವನ್ನು ಹೊಂದಿದಳು ಎಂದು ಬ್ರಹ್ಮನು ನಾರದ ಮುನಿಗೆ ಹೇಳುತ್ತಾನೆ. ಆಗ ನಾರದನು, ತಂದೆಯೇ, ಸೃಷ್ಟಿಯ ಕರ್ತನು ನೀನು. ಸತೀದೇವಿಯ ಉತ್ಪನ್ನವೆಂತಾಯಿತು? ಶಿವ ಮಹಾದೇವನು ಆಕೆಯನ್ನು ಲಗ್ನ ಮಾಡಿಕೊಳ್ಳಲು ಮನಸ್ಸನ್ನೆಂತು ಮಾಡಿದನು? ಆ ಸತೀದೇವಿಯ ಶರೀರತ್ಯಾಗ ಮಾಡಿ ಹಿಮಾಲಯ ಪುತ್ರಿ ಪಾರ್ವತಿ ಹೇಗಾದಳು ಎಂಬ ಪ್ರಶ್ನೆಗಳನ್ನು ಕೇಳಿದನು. ಆಗ ಬ್ರಹ್ಮದೇವನು ನಾರದನಿಗೆ, ಈ ಕಥೆಯು ಅತ್ಯಂತ ಪವಿತ್ರವೂ ಗುಹ್ಯವೂ ಆಗಿದೆ. ಶಿವನು ಮೊದಲು ನಿರ್ಗುಣ, ನಿರ್ವಿಕಲ್ಪ, ಅರೂಪನಾಗಿದ್ದನು. ಅವನಲ್ಲಿ ಪರಾತ್ಪರ ದಿವ್ಯ ರೂಪವೊಂದೇ ಇದ್ದಿತು. ಹಿಂದಿನಿಂದ ಅವನು ಉಮೆಯೊಡೆಗೂಡಿ ಸಗುಣ ಹಾಗೂ ಶಕ್ತಿವಂತ ಪ್ರಭುವಾದನು. ಆ ಶಿವನ ದಕ್ಷಿಣಾಂಗದಿಂದ ವಿಷ್ಣುವು, ವಾಮಾಂಗದಿಂದ ನಾನು ಉತ್ಪನ್ನವಾದೆವು. ಅಂದಿನಿಂದ ನಾನು ಸೃಷ್ಟಿಕರ್ತನು, ವಿಷ್ಣುವು ಪಾಲನಾಕರ್ತನು ಹಾಗೂ ರುದ್ರನು ಸಂಹಾರ ಮಾಡುವವನು ಆದೆವು. ಅದರಿಂದ ನಾವು ಮೂವರು ಸದಾಶಿವನ ಮೂರು ರೂಪ ಧರಿಸಿದೆವು. ಈಗ ನಾನು ಈ ಮೂವರು ಆರಾಧಕರಿಂದಲೇ ಸೃಷ್ಟಿ ರಚನೆ ಮಾಡಹತ್ತಿದೆನು. ನಾನೇ ಎಲ್ಲ ಪ್ರಜಾಪತಿಗಳನ್ನು ನಿರ್ಮಾಣ ಮಾಡಿದೆನು. ಬಳಿಕ ನನ್ನಿಂದ ಮರೀಚಿ, ಅತ್ರಿ ಮೊದಲಾದವರನ್ನು ಉದ್ಭೂತಗೊಳಿಸಿದೆನು. ನಂತರ ನನ್ನಲ್ಲಿ ಮಾಯಾಮೋಹ ಜನಿಸಿತು. ಕೂಡಲೇ ನನ್ನ ಹುಬ್ಬುಗಳ ಮಧ್ಯದಿಂದ ಸಂಧ್ಯೆಯು ಹುಟ್ಟಿದಳು. ಆಕೆಯನ್ನು ನೋಡಿ ನನ್ನಲ್ಲಿ ವಿಕಾರ ಹುಟ್ಟಿತು ಮತ್ತು ನನ್ನ ಮಕ್ಕಳಾದ ದಕ್ಷ ಹಾಗೂ ಮರೀಚಿ ಇವರಲ್ಲಿ ವಿಚಾರ ನಡೆಸಿದೆನು. ಆಗ ನಾನು ಚಿಂತೆಗೊಳಗಾದೆನು. ನನ್ನ ಶ್ವಾಸದಿಂದ ಇನ್ನೊಬ್ಬ ಮಗನು ಹುಟ್ಟಿದನು. ಅವನನ್ನು ನನ್ನ ಉಳಿದ ಮಕ್ಕಳು ನೋಡಿ ಉತ್ಸುಕರಾದರು ಮತ್ತು ಅವರಲ್ಲಿ ವಿಕಾರ ಭಾವ ಉಂಟಾಯಿತು. ಅದರಿಂದ ಅವರು ಹೆದರಿದರು. ನನ್ನಿಂದ ಪ್ರಕಟನಾದ ಆ ಪುತ್ರನು ನನಗೆ ನಮಸ್ಕರಿಸಿ ಏನಪ್ಪಣೆ ಎಂದು ಕೇಳಿದನು. ಆಗ ನಾನು ಅವನಿಗೆ, ನೀನು ಸನಾತನಿ ಸೃಷ್ಟಿಯನ್ನು ಹುಟ್ಟಿಸು ಹಾಗೂ ನಾನು ಹಾಗೂ ವಿಷ್ಣು ಮತ್ತು ಎಲ್ಲರೂ ನಿನಗೆ ವಶವರ್ತಿಗಳಾಗುವೆವು ಎಂದು ಹೇಳಿದೆನು. ಈ ರೀತಿಯಿಂದ ಹುಟ್ಟಿದ ನನ್ನ ಮಗನೇ ಪುಷ್ಪಬಾಣ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಅವನಿಗೆ ನಾನು, ನೀನು ಲೋಕದಲ್ಲಿ ಆಶ್ಚರ್ಯ, ಸದಾ ಸುಖದ ಲಕ್ಷ್ಯ ಹಾಗೂ ನಿತ್ಯವೂ ಪ್ರಾಣಿಗಳಲ್ಲಿ ಮದವನ್ನು ಉತ್ಪತ್ತಿ ಮಾಡು. ಈ ಪ್ರಕಾರ ಸೃಷ್ಟಿಗೆ ನೀನು ಪ್ರವರ್ತಕನಾಗು ಎಂದು ಹೇಳಿದೆನು. ನಾರದ, ನನ್ನ ಮಗನಾದರೂ ನಿಮ್ಮ ನಾಮಸ್ಮರಣೆ ಮಾಡುವನು ಎಂದು ಹೇಳಿ ಬ್ರಹ್ಮನು ತನ್ನ ಕಮಲಾಸನದ ಮೇಲೆ ಕ್ಷಣ ಹೊತ್ತು ಮೌನತ್ವ ಧರಿಸಿ ಕುಳಿತುಕೊಂಡನು. ತರುವಾಯ ಮರೀಚಿ ಮೊದಲಾದವರು ಇದನ್ನೆಲ್ಲ ಅರಿತು ಪುಷ್ಪಬಾಣನಿಗೆ ಯೋಗ್ಯವಾದ ಹೆಸರನ್ನಿಟ್ಟರು. ಆ ಹುಡುಗನು ಬ್ರಹ್ಮನ ಚಿತ್ತವನ್ನು ಮಥನ ಮಾಡಿದನು. ಈ ಅಭಿಪ್ರಾಯವನ್ನು ಮನಸ್ಸಿನಲ್ಲಿ ತಂದುಕೊಂಡು ಅವನಿಗೆ ಮನ್ಮಥ ಎಂದು ಪ್ರಥಮ ನಾಮವೆಂದು, ಕಾಮ ಎಂಬುದು ದ್ವಿತೀಯ ನಾಮವೆಂದು, ಮೋಹನನಾದ ಇವನಿಗೆ ಮದನ ಎಂಬ ಹೆಸರನ್ನು, ಕಂದರ್ಪನೆಂಬ ಹೆಸರನ್ನು ಇಟ್ಟರು. ಮತ್ತು ಅವರು ಈ ಪುಷ್ಪಬಾಣನನ್ನು ಕುರಿತು, ನೀನು ಅಹಂಕಾರ ಉಳ್ಳವನಾಗಿರುವಿ, ನಿನಗಾಗಿ ಪ್ರಪತಿ ದಕ್ಷನು ಒಂದು ಸುಂದರ ಕನ್ಯೆ, ಅಂದರೆ ಬ್ರಹ್ಮನಿಂದ ಹುಟ್ಟಿದ ಸಂಧ್ಯೆಯನ್ನು ಕೊಡುವನು ಎಂದು ಹೇಳಲು, ಅದನ್ನು ಕೇಳಿ ಕಾಮನು ತನ್ನ ಐದು ಬಾಣಗಳನ್ನು ಅಳವಡಿಸಿಕೊಂಡನು ಹಾಗೂ ಅವುಗಳನ್ನು ಪರೀಕ್ಷೆ ಮಾಡುವುದಕ್ಕೆ ಇಚ್ಛಿಸಿದನು. ನಾರದ, ಹರ್ಷಣ, ರೋಚಣ, ಮೋಹಣ, ಶೋಷಣ ಹಾಗೂ ಮಾರಣ ಈ ಹೆಸರುಗಳೇ ಕಾಮನ ಆ ಪಂಚಬಾಣಗಳು. ಇವುಗಳೆಲ್ಲ ಮುನಿಗಳನ್ನು ಕೂಡ ಭೇದಿಸುವಂಥವು. ಈ ಕಾಮನು ಎಲ್ಲ ಬಾಣಗಳನ್ನು ಪ್ರಯೋಗ ಮಾಡ ಹತ್ತಿದನು. ಮೊದಲು ಮುನಿಗಳ ಮೇಲೆ ಪ್ರಯೋಗಿಸಿದನು. ಸಂಧ್ಯೆಯ ಮೇಲೂ ಬ್ರಹ್ಮನ ಮೇಲೂ ಕಾಮನ ಬಾಣ ಬಿಟ್ಟನು. ಅದರಿಂದ ಬ್ರಹ್ಮಾದಿಗಳ ಮನವು ಮೋಹಕ್ಕೊಳಗಾಯಿತು. ಎಲ್ಲರ ಮನವು ವಿಕಾರಕ್ಕೊಳಗಾಯಿತು. ಎಲ್ಲರೂ ಪುನಃ ಪುನಃ ಅಲ್ಲಿರುವ ಸಂಧ್ಯೆಯನ್ನೇ ನೋಡ ಹತ್ತಿದರು. ಅದರಿಂದ ಅವರಲ್ಲಿ ಕಾಮನ ವೃದ್ಧಿಯಾಯಿತು. ನನ್ನಲ್ಲಾದರೂ ಅದೇ ಭಾವವು ನಿಂತಿತು. ಸಂಧ್ಯೆಯಲ್ಲಿ ವಿಕಾರ ಭಾವ ತಳಿದೆನು. ಆ ಸಂಧ್ಯೆಯು ಋಷಿಗಳನ್ನು ತನ್ನ ಓರೆ ನೋಟದಿಂದ ನಿರೀಕ್ಷಿಸ ಹತ್ತಿದಳು. ಮರೀಚಿ ಮೊದಲಾದವರು ವಿಕಾರಕ್ಕೊಳಗಾದರು. ನನ್ನ ಹಾಗೂ ಉಳಿದವರ ಪಾಪಗತಿಯನ್ನು ನೋಡಿ ನನ್ನ ಹಿರಿಯ ಮಗ ಧರ್ಮನಿಗೆ ಬಹಳ ದುಃಖವಾಯಿತು. ಆಗ ಧರ್ಮನು ಧರ್ಮರಕ್ಷಕ ಶಿವನನ್ನು ಸ್ಮರಿಸಿದನು, ಸ್ತುತಿಸಿದನು. ಆಗ ನಾನೂ ಅಲ್ಲಿಗೆ ಹೋದೆನು. ನನ್ನನ್ನು ನೋಡಿ ಕೈಲಾಸ ಸ್ಥಿತ ಶಿವನು ನಗ ಹತ್ತಿದನು. ಅದರಿಂದ ನಾನು ಲಜ್ಜಿತನಾದೆನು. ಆಗ ಶಿವನು ನನ್ನನ್ನು ನೋಡಿ, ಬ್ರಹ್ಮ, ನೀನು ನಿನ್ನ ಮಗಳನ್ನೇ ನೋಡಿ ಕಾಮವನ್ನು ಅದೆಂತು ಪ್ರಕಟಿಸಿದಿ? ಇದು ವೇದ ಮಾರ್ಗಾವಲಂಬಿಗಳಿಗೆ ಯೋಗ್ಯವಲ್ಲ. ಬುದ್ಧಿವಂತರು ತಾಯಿ, ಅಕ್ಕ ತಂಗಿಯರು, ಸಹೋದರರ ಸತಿಯರು, ಕನ್ಯೆಯರು ಇವರಲ್ಲಿ ಮೋಹಿಸಿ ಕುದೃಷ್ಟಿಯಿಂದ ನೋಡಕೂಡದು. ಇಷ್ಟೇ ಅಲ್ಲ, ನಿನ್ನ ಮುಖಗಳಲ್ಲಿ ವೇದಗಳು ವಿದ್ಯಮಾನವಾಗಿರುವವು. ಇಂಥ ನೀನು ಅದೆಂತು ವಿಕಾರಗೊಂಡಿ? ನಿನ್ನಂತೆ ಆ ಮರೀಚಿ ಮೊದಲಾದವರು ಯೋಗಿಗಳಾಗಿದ್ದರು ಅವರ ಮನವೇಕೆ ವಿಕಾರಕ್ಕೊಳಗಾಯಿತು? ಇಂಥ ವಿಕಾರಿಗಳಿಗೆ ಶಾಸ್ತ್ರಬೋಧನೆ ಎಂತಾಗುವುದು ಎಂದು ಕೇಳಿದನು. ಶಿವನ ಕೇಳಿಕೆಯಿಂದ ನಾನು ಲಜ್ಜಿತನಾದೆನು. ನನ್ನ ವಿಕಾರ ದೂರವಾಯಿತು. ಆದರೆ ನನ್ನ ಶರೀರದಿಂದ ಹೊರಟ ಬೆವರಿನಿಂದ ಪಿತೃಗಣಗಳ ಉತ್ಪತ್ತಿಯಾಯಿತು. ಅರವತ್ತ ನಾಲ್ಕು ಸಾವಿರ ಅಗ್ನೇಷ್ಪಾತ ಪಿತೃಗಣಗಳ ಉತ್ಪತ್ತಿಯಾಯಿತು. ಎಂಬತ್ತ ಆರು ಸಾವಿರ ವಹರ್ಷದ ಪಿತರು ಉತ್ಪನ್ನರಾದರು. ದಕ್ಷನಿಂದ ಉತ್ಪನ್ನ ಗಣದಲ್ಲಿ ಸರ್ವ ಗುಣಯುಕ್ತ ಒಂದು ಕನ್ಯೆ ಜನಿಸಿತು. ಆ ಕನ್ಯೆಯೇ ರತಿಯು. ಆ ರತಿಯನ್ನು ನೋಡಿ ಕ್ರತು ಮೊದಲಾದವರು ಸಹ ಸ್ಖಲಿತರಾದರು. ವೀರ್ಯವು ಭೂಮಿಯ ಮೇಲೆ ಬಿದ್ದ ಕೂಡಲೇ ಅಲ್ಲಿಯೇ ಅನ್ಯಹಿತರು ಹುಟ್ಟಿದರು. ಆ ಪ್ರಕಾರ ಸಂಧ್ಯೆಯು ಬಹುಪಿತರನ್ನು ಉತ್ಪನ್ನ ಮಾಡಿದಳು. ಆಗ ಶಿವನು ಅಂತರ್ಧಾನ ಹೊಂದಿದನು. ಅವನ ವಾಕ್ಯದಿಂದ ನಾನು ಲಜ್ಜೆಗೆ ಒಳಗಾದೆನು. ಆದರೂ ಉಂಟಾದ ಕಾಮದಿಂದ ಸಿಟ್ಟಾದೆನು. ನನ್ನ ಕೋಪವನ್ನು ಕಂಡು ಕಾಮನು ನನ್ನ ಮೇಲೆ ಬಾಣ ಪ್ರಯೋಗಿಸಿದನು. ಅದರಿಂದ ನಾನು ಸುಡಹತ್ತಿದೆನು. ಅದರಿಂದ ನಾನು ಬೇರೆ ಋಷಿಗಳು ನೀನು ಶಿವನ ಬಾಣದಿಂದ ನಾಶವಾಗು ಎಂದು ಕಾಮನಿಗೆ ಶಾಪ ಕೊಟ್ಟೆವು. ಅದನ್ನು ಕೇಳಿ ಕಾಮನು ಆಗಲೇ ತನ್ನ ಬಾಣವನ್ನು ನನ್ನ ಚರಣಗಳ ಮೇಲೆ ಚೆಲ್ಲಿದನು. ಹಾಗೂ ಅವನು ನಾವು ಶಾಪ ನೀಡಿದ್ದಕ್ಕೆ ಸಂತಾಪಗೊಂಡು, ನೀವೇಕೆ ಶಾಪ ಕೊಟ್ಟಿರಿ? ನೀವು ನ್ಯಾಯವರ್ತಿಗಳು, ನಾನು ನಿಮ್ಮ ಹಾನಿಯನ್ನೇನು ಮಾಡಲಿ? ತ್ರಿಮೂರ್ತಿಗಳು ನಿನ್ನ ವಶವರ್ತಿಗಳು ಎಂದು ನೀವೇ ನನಗೆ ಹೇಳಿದಿರಲ್ಲ. ನೀವೇ ಹೇಳಿದುದನ್ನು ನಾನು ಪರೀಕ್ಷಿಸಿದೆನು, ನಾನು ನಿರಪರಾಧಿಯು ಎಂದು ಕೇಳಿದನು. ಆಗ ನಾನು ಅವನಿಗೆ, ಸಂಧ್ಯೆಯು ನನ್ನ ಮಗಳು, ನೀನು ಇವಳನ್ನು ಕಾಮದಿಂದ ಲಕ್ಷ್ಯಗೊಳಿಸಿದಿ, ಆದ್ದರಿಂದಲೇ ನಾನು ನಿನಗೆ ಶಾಪ ಕೊಟ್ಟೆನು. ಆದರೇನಾಯಿತು? ನೀನು ಮಹಾದೇವನ ಅಗ್ನಿನೇತ್ರದಿಂದ ದಗ್ಧವಾಗಿ ಭಸ್ಮವಾದರೂ ಪುನಃ ತೀವ್ರವೇ ಸ ಸಮನ ಶರೀರವನ್ನು ಹೊಂದಿವೆ. ಆ ಶಿವನು ನಿನ್ನ ವಿವಾಹ ಮಾಡುವನು. ಆ ಸಮಯದಲ್ಲಿ ನಿನಗೆ ಶರೀರ ಪ್ರಾಪ್ತವಾಗುವುದು ಎಂದು ಹೇಳಿದೆನು. ನಂತರ ನಾನು ಅಂತರ್ಧಾನನಾಗಲು ಎಲ್ಲ ಮುನಿಗಳು ಕಾಮನು ತಮ್ಮ ಸ್ವಸ್ಥಾನಗಳಿಗೆ ಹೋದರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ಆಗ ನಾರದನು, ವಿಷ್ಣು ಶಿಷ್ಯನೇ ಬ್ರಹ್ಮನೇ, ಇದುವರೆಗೆ ನಾನು ಶಿವಲೀಲೆಯ ಅಮೃತಮಯ ಅದ್ಭುತ ಕೇಳಿದೆನು. ನಂತರ ವರ್ತಿಸಿದ ಕಥೆಯನ್ನು ನೀನು ಹೇಳಬೇಕು ಎಂದೆನ್ನಲು ಬ್ರಹ್ಮನು ನಾರದನನ್ನು ಕುರಿತು, ಶಿವನು ತನ್ನ ಸ್ಥಾನಕ್ಕೆ ಹೋದನು, ನಾನು ವಿಷ್ಣುವು ಅಂತರ್ಧಾನ ಹೊಂದಿದೆವು. ಬಳಿಕ ದಕ್ಷನು ಕಂದರ್ಪನನ್ನು ಕುರಿತು, ನಿನ್ನ ಗುಣದಂತಹ ಕನ್ಯೆಯು ನನ್ನಿಂದ ಜನಿಸಿದಳು, ನೀನು ಇವಳನ್ನು ನಿನ್ನ ಭಾರ್ಯೆಯ ರೂಪದಲ್ಲಿ ಗ್ರಹಣ ಮಾಡು, ಇವಳು ನಿನ್ನ ಸಹಚಾರಿಣಿಯಾಗಿ ನಿನ್ನ ವಶವರ್ತಿಯಾಗಿ ಇರುವಳು ಎಂದು ಹೇಳಿ ದಕ್ಷನು ಆ ಕನ್ಯೆಗೆ ರತಿ ಎಂದು ನಾಮಧೇಯ ಮಾಡಿ ಕಂದರ್ಪನಿಗೆ ನೀಡಿದನು. ಜಗತ್ತನ್ನೇ ಮೋಹಿಸುವ ರೂಪದಿಂದ ಇರುವ ರತಿಯನ್ನು ಕಾಮನು ಒಳ್ಳೆಯ ಪ್ರೇಮದಿಂದ ಅಂಗೀಕರಿಸಿದನು. ಅವನ ಆನಂದಕ್ಕೆ ಪಾರವೇ ಇರದಂತಾಯಿತು. ಆ ಭರದಲ್ಲಿಯೇ ಅವನು ಬ್ರಹ್ಮನು ತನಗೆ ಕೊಟ್ಟ ಶಾಪವನ್ನು ಮರೆತನು. ಮಹೋತ್ಸವದಿಂದ ರತಿ ಕಾಮರ ವಿವಾಹ ಜರುಗಿತು. ತನ್ನ ಮಗಳು ಕಾಮನೊಡನೆ ಪ್ರಸನ್ನತೆಯಿಂದ ಇರುವುದನ್ನು ನೋಡಿ ದಕ್ಷನು ಸಂತುಷ್ಟನಾದನು. ಬಳಿಕ ರತಿಪತಿ ಕಾಮದೇವನು ರತಿಯನ್ನು ಹೃದಯದಿಂದ ಸ್ವೀಕರಿಸಿದನು. ರತಿಯಾದರೂ ಶ್ರೇಷ್ಠ ಪತಿಯನ್ನು ಹೊಂದಿದ್ದರಿಂದ ಸದಾ ಪ್ರಸನ್ನತೆಯಿಂದ ಇರಹತ್ತಿದಳು ಎಂದು ಬ್ರಹ್ಮನು ನಾರದನಿಗೆ ಹೇಳಿದುದನ್ನು ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ.